ಒಂದೇ ಚೇರ್ ಇರೋದಲ್ವಾ, ಎಷ್ಟು ಜನ ಕೊಡೋಕ್ಕಾಗುತ್ತೆ?
ಮುಂದಿನ ಮುಖ್ಯಮಂತ್ರಿ HC ಮಹದೇವಪ್ಪ ಅವ್ರಿಗೆ,
ಇರೋದು ಒಂದೇ ಇರೋದು ಒಂದೇ ಕುರ್ಚಿ. ಆ ಕುರ್ಚಿಯಲ್ಲಿ ಸಿದ್ದರಾಮಯ್ಯವರು ಕೂತಿದ್ದಾರೆ ಭದ್ರವಾಗಿ. ಎರಡು ಸಾವಿರದ ಇಪ್ಪತ್ತೆಂಟರ ತನಕ ಕುರ್ಚಿ ಹಂಗೆ ಭದ್ರಾಗಿರುತ್ತೆ. ಆ?
ನವೆಂಬರ್ನಲ್ಲಿ ದಲಿತರ ಸಮಾವೇಶ ಆಗುತ್ತೆ, ನಿಜಾನ ಅದು?
ಸಮಾವೇಶಗಳು ದಲಿತರದ್ದು ನಿರಂತರವಾಗುತ್ತೆ. ಯಾಕೆ ಅಂದರೆ ತುಳಿತಕ್ಕೆ, ಶೋಷಣೆಗೆ ಶತಮಾನದಿಂದ ಒಳಗಾಗಿರ್ತಕ್ಕಂಥ ಸಮುದಾಯ ಇದು. ಯಾವುದೋ ರಾಜಕೀಯ ಅಧಿಕಾರಕ್ಕೋ ಪಿತೂರಿಗೆ, it's a struggle, it is struggle for justice. ಒಂದೇ ಚೇರ್ ಇರೋದಲ್ವಾ, ಎಷ್ಟು ಜನ ಕೊಡೋಕ್ಕಾಗುತ್ತೆ?
ಮುಂದಿನ ಮುಖ್ಯಮಂತ್ರಿ HC ಮಹದೇವಪ್ಪ ಅವ್ರಿಗೆ,
ಇರೋದು ಒಂದೇ ಇರೋದು ಒಂದೇ ಕುರ್ಚಿ. ಆ ಕುರ್ಚಿಯಲ್ಲಿ ಸಿದ್ದರಾಮಯ್ಯವರು ಕೂತಿದ್ದಾರೆ ಭದ್ರವಾಗಿ. ಎರಡು ಸಾವಿರದ ಇಪ್ಪತ್ತೆಂಟರ ತನಕ ಕುರ್ಚಿ ಹಂಗೆ ಭದ್ರಾಗಿರುತ್ತೆ. ಆ?
ನವೆಂಬರ್ನಲ್ಲಿ ದಲಿತರ ಸಮಾವೇಶ ಆಗುತ್ತೆ, ನಿಜಾನ ಅದು?
ಸಮಾವೇಶಗಳು ದಲಿತರದ್ದು ನಿರಂತರವಾಗುತ್ತೆ. ಯಾಕೆ ಅಂದರೆ ತುಳಿತಕ್ಕೆ, ಶೋಷಣೆಗೆ ಶತಮಾನದಿಂದ ಒಳಗಾಗಿರ್ತಕ್ಕಂಥ ಸಮುದಾಯ ಇದು. ಯಾವುದೋ ರಾಜಕೀಯ ಅಧಿಕಾರಕ್ಕೋ ಪಿತೂರಿಗೆ, it's a struggle, it is struggle for justice.